ಸೊ ಬೆಳಗ್ಗೆ ರೊಟೀನ್ ಹೇಗಿರುತ್ತೆ ಸರ್?
ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫಸ್ಟು ಅಡುಗೆ ಮನೆಗೆ ಹೋಗ್ತೀನಿ. ಅಡುಗೆ ಮನೆಯಲ್ಲಿ ಏನೇನು ಪಾತ್ರೆಗಳಿದೆ ಎಲ್ಲ ಕಟ್ಟೆ ಪಟ್ಟೆ ಎಲ್ಲ ಇದೆ, ಅದೆಲ್ಲ ತೊಳೆದು ಕ್ಲೀನ್ ಮಾಡಿ ಅಡುಗೆ ಮನೆ ಕಟ್ಟೆ ಎಲ್ಲ ಒರೆಸಿ ಎಲ್ಲ ನೀಟ್ ಮಾಡಿ ಆ್ಯಸ್ ಗುಡ್ ಆ್ಯಸ್ ಫ್ರೆಶ್, ಏನು ಮುಟ್ಲೇ ಇಲ್ಲ ಅನ್ನೋಂಗೆ ಆ ಥರ ಫ್ರೆಶ್ ಮಾಡಿ ಆಮೇಲೆ ವಾಕ್ ಹೋಗ್ತೀನಿ.
ಓಕೆ ಮೇಡಮ್, ಏನು ಸತ್ಯವನ್ನೇ ಹೇಳ್ತಿದ್ದಾರಾ?
ಇಲ್ಲ, ಕ್ಲೀನೇ ಇರುತ್ತೆ, ಎಲ್ಲೋ ಒಂದೆರಡು ಗ್ಲಾಸ್ ಇರುತ್ತೆ ಅಷ್ಟೇ. ಅದು ಈಗ ಒನ್ ಮಂತಲ್ಲಿ ಅಷ್ಟೇ ಮಾಡಿದರು.
ನೀವು ಫಸ್ಟ್ ತಗೊಂಡಂಥ ಕಾರ್ ಯಾವುದು ಸರ್?
ಮಾರುತಿ ಮಾರುತಿ ಕಾರು ತಗೊಂಡಾಗ ಅದು ಮದುವೆಗೆ ಮುಂಚೆ. ಅದು ಏನಾಯಿತು, ಆ ಕಾರ್ ತಗೊಂಡು ನನ್ನ ತಂದೆಯವ್ರನ್ನ ಕೂರಿಸ್ಕೊಂಡು ಬೆಂಗ್ಳೂರಿಗೆ ಹೋಗ್ತಾಯಿದ್ದೆ. ಆ್ಯಕ್ಸಿಡೆಂಟ್ ಆಗ್ಬಿಡ್ತು. ಹ್ಞೂ ಯಾವನ ಟ್ರಿಪ್ಪರನ್ನು ಬಂದು ಹೊಡೆದ್ಬಿಟ್ಟ. ಟಿಪ್ಪರನ್ನು ಬಂದು ಹೊಡೆದ್ಮೇಲೆ ಬೇಜಾರಾಯ್ತು ನನಗೆ. ನಾನೇ ಡ್ರೈವಿಂಗು, ಅದೇನು ಆಗಲಿಲ್ಲ, ಎಂಥದ್ದು ತೊ ಯಾರಿಗೇನು ತೊಂದರೆ ಆಗಲಿಲ್ಲ. ಅದಾಗಿದ್ಮೇಲೆ ಸ್ವಲ್ಪ ದಿವಸ ಕಾರು ರಿಪೇರಿ ಮಾಡಿ ಅದನ್ನು ಹಂಗೆ ಕೊಟ್ಬಿಟ್ಟೆ ಹಾಗೇ, ಮತ್ತೆ ಬರಲಿಲ್ಲ, ತಗೊಳ್ಳಿಲ್ಲ. ಆಮೇಲೆ ನಾನು ಎಂಗೇಜ್ಮೆಂಟ್ ಆಯ್ತಲ್ಲ, ಎಂಗೇಜ್ಮೆಂಟ್ ಆದಾಗ ವೆಸ್ಪಾ ಸ್ಕೂಟ್ರು ನಂದು ಫಸ್ಟು, ವೆಸ್ಪಾ ಸ್ಕೂಟ್ರು. ಅದಾಗಿದ್ಮೇಲೆ ಇದು ಎಂಥದ್ದು ಬೈಕು, ಎಂಥ ಬೈಕ್ ಅದು ಒಂದು ಭಾಳ ಚೆನ್ನಾಗಿ ಎಂಥ ಹೋಂಡಾ ಬೈಕ್, ಹೋಂಡಾ ಬೈಕ್ ಅದು. ಆ ಬೈಕಲ್ಲಿ ಅದ ನಂತರ ನೆಕ್ಸ್ಟ್ ಕಾರ್ ತಗೊಂಡೆ.
ಸೊ ಆ ಬೈಕ್ನಲ್ಲಿ ಎಲ್ಲೆಲ್ಲಿ ಸವಾರಿ ಹೋಗಿದ್ದೀರಾ ಮೇಡಮ್?
ಒಂದಿನನೂ ಕರ್ಕೊಂಡೋಗಿಲ್ಲ.
ಯಾಕೆ?
ನಂಗೆ ಇಷ್ಟ ಆಯಿತು, ಬಟ್ ಅವ್ರು ಕರ್ ಒಂದಿನ ಕರ್ಕೊಂಡೋದ್ರು ಅವತ್ತೇ ಆ ಬೈಕು ಹಾಳಾಯಿತು. ಅದೇ ಲಾಸ್ಟು, ನಾನು ಕೂತಿಲ್ಲ ಯಾವತ್ತು.
ಅದೆಲ್ಲ ಮಧ್ಯೆ ನಿಂತ್ಬಿಡೋದ ಇಲ್ಲೇ ಮೈನ್ ರೋಡಲ್ಲಿ. ಹಾಂ, ಹೊಸ ಬೈಕು ಅದಾಗಿದ್ಮೇಲೆ ಬೈಕಲ್ಲಿ ಕೂರಲೂ ಇಲ್ಲ ಅವಳು, ನಾನು ಕೂರಿಸಿಲ್ಲ. ಹಾಂ,
ನೀವು ಫಸ್ಟ್ ನೋಡಿದಂತಹ ಸಿನಿಮಾ ನೀವು ಒಬ್ಬರೇ?
ನಮ್ಮೂರು ಟೆಂಟು, ಟೆಂಟಲ್ಲಿ ಅಯ್ಯೋ ದೊಡ್ಡ ಕತೆ ಅದು. ಟೆಂಟಲ್ಲಿ, ಆ ಟೆಂಟಲ್ಲಿ ಈಗ ಜಗ್ಗೇಶ್ ಎಲ್ಲ ನುಸ್ತು ಹೋಗಿ ಇದೆಲ್ಲ ಮಾಡಿ ಆ ಸಿಗಾಕೊಳ್ಳೋದು ಇದೆಲ್ಲ ಮಾಡಿ, ಅದೆಲ್ಲ ಈ ಪಿಕ್ಚರಲ್ಲಿ ಬಂದಿದೆ. ಆ ನಿಜ ಜೀವನದಲ್ಲೇ ಮಾಡಿದ್ದೀವಿ ನಾವು. ನಾವು ಮಾಡಿದ್ವಿ. ಹತ್ತು ಪೈಸೆನ ಕೊಟ್ಬಿಡ್ತಿದ್ದೆ ಅವನಿಗೆ, ಹತ್ತು ಪೈಸೆನ ಐದು ಪೈಸೆನ ಕೊಡ್ತಿದ್ದು ಯಾರಿಗೆ, ಅವನಿಗೆ ಗೇಟ್ ಕೀಪರ್ಗೆ. ಅವನು ಹಿಂದ್ಗಡೆ ಡೋರ್ ಎಲ್ಲ ಇದು ಮಾಡಿಕೊಡೋನು, ಅಲ್ಲಿಂದ ನುಸ್ತು ಒಳಗೆ ಹೋಗ್ಬಿಡ್ತಿದ್ದು ನಾವು. ಹೋಗಿ ಆರಾಮಾಗಿ ಕೂತ್ಕೊಂಡು ನೋಡ್ಕೊಂಡು ಬರ್ತಾಯಿದ್ದು ನಾವು. ನಾವು ನಾಲ್ಕೈದು ಜನ ಈ ಥರ ಇದ್ದು.
ನಿಮ್ಮ ಫಸ್ಟ್ ಕ್ರಶ್ ಯಾವಾಗ ಆಗಿತ್ತು, ಯಾರ ಮೇಲೆ?
ಎಂಥದ್ದು
ಇಷ್ಟೆಲ್ಲ ಗೊತ್ತು ಮೇಡಮ್ ಇದ್ದಾರಂತ ನಾಟಕ ಮಾಡ್ತಿದ್ದೀನಿ.
ಇಲ್ಲಪ್ಪ, ಆ ಥರದ್ದು ಯಾವುದೇನಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.